ಮುದ್ದುಗೊಂಬೆ ಇಲ್ಲಿ ಇಲ್ಲ ನೋಡು, ವಿಡಿಯೋ ಮಾಡ್ಕೊತಿದ್ದೀನಿ ಅಪ್ಪನ್ ಕಳ್ಸಕ್ಕೆ ಅಂತ. ಯಾಕೆ ಹೇಳು? ಮುನಿಷ್ಕೆ ಬಂದು ಇಲ್ಲಿ ನಿಂತಿದ್ಯಲ್ಲ, ಯಾಕೆ ಯಾಕೆ? ಆ ಯಾಕೋಲೋ?
Hi hello friends, welcome to my YouTube channel. ನಾನು ನಿಮ್ಮ ಪ್ರೀತಿಯ Nandu siri. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇವತ್ತು ಬೆಳಗ್ಗೆನೇ ವ್ಲಾಗ್ ಶುರು ಮಾಡಿದ್ದೀವಿ. ಸೊ ತಿಂಡಿಗೆ ಚಪಾತಿ ಬೀಟ್ರೋಟ್ ಪಲ್ಯ ಮಾಡ್ತಾ ಇದ್ದೀನಿ. ಹಾಯ್ ಮಾಡು ಮನೆ. ಹಾಯ್ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಮಗಳು ಈಗ ಎದ್ದು ಬಿಸಿ ನೀರು ಕುಡ್ದಿದ್ದಾಳೆ. ಸೊ ತಲೆ ನೋಡಿ, ನೆನ್ನೆ ತಲೆ ಸ್ನಾನ ಮಾಡಿಸಿದ್ದೆ, ಹಂಗಾಗಿ ಹಿಂಗೆಲ್ಲ ದೊಡ್ಡದಾಗಿದೆ. ಸೊ ಇವಾಗ ಟಿಫನ್ ಮಾಡಿ ಎಣ್ಣೆಲ್ಲ ಹಚ್ಚಿ ತಲೆ ಬಾಚ್ಬೇಕು ನನ್ನ ಮಗಿಂದ. ಅಲ್ಲ ಮೊನ್ನೆ ಏನು ತಿಂಡಿ ಮಾಡ್ತಾ ಇದ್ದೀರಾ ನೀವು? ಕಣ್ಣಿಗೆ ಬಂತ? ಅಯ್ಯೋ ದೇವ್ರೇ. ನೀವೇನ್ ತಿಂಡಿ ಮಾಡ್ತಾ ಇದ್ದೀರಾ?
ಮಮ್ಮಿ, ನೀವು ಏನ್ ತಿಂಡಿ
ನೀವ್ ಹೇಳಿ ಅಲ್ಲಿ ಅಲ್ಲಿ ಅವ್ರಿಗೆ ಫ್ರೆಂಡ್ಸಿಗೆ ಹೇಳಿ. ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಹಿಂದೆ ಬನ್ನಿ, ಸ್ವಲ್ಪ ಹಿಂದೆ ಬನ್ನಿ. ಈಗ ಹೇಳಿ, ನೀವೇನ್ ತಿಂಡಿ ಮಾಡ್ತಾ ಇದ್ದೀರಾ ಹೇಳಿ.
ನೀವು ಏನ್ ತಿಂಡಿ ಮಾಡ್ತೀರಾ?
ಅವರಲ್ಲ ಮಗ್ನೆ, ನೀವು ನೀವು ಅವರಲ್ಲ, ನೀವು.
ನೀವು ನೀವು ನಾನು.
ಏನ್ ಮಾಡ್ತಿದ್ದೀರಾ ತಿಂಡಿನ?
ಏನ್ ಮಾಡ್ತೀರಾ ತಿಂಡಿನ? ಮಮ್ಮಿ,
ಇದೇನು ಇದೇನು?
ದೋಸೆ ಪಲಾವು.
ದೋಸೆ ಪಲಾವು, ಚಪಾತಿ ಹಿಟ್ಟು.
ನಾವು
ನೋಡಿ, ನಾವಿಬ್ಬರೇ ಇರೋದ್ರಿಂದ ಸ್ವಲ್ಪನೇ ಮಾಡ್ಕೊತಾ ಇದ್ದೀವಿ. ಹರ್ಷ ಡ್ಯೂಟಿಗೆ ಹೋದ್ರು ಬೆಳಗ್ಗೆನೆ. ಚಿನ್ನು, ನೀನು ಏನ್ ಹೇಳ್ತೀಯಾ? ಜಾನಿ ಜಾನಿ ಎಸ್ ಪಾಪ ಹೇಳು ಮಗ್ನೆ. ಕರೆಕ್ಟಾಗಿ ಹೇಳಲ್ಲ ಮಗ್ನೆ ನೀನು.
ಗೊತ್ತಿಲ್ಲ ನಂಗೆ.
ಕೆಳಗಾಕು, ಕೆಳಗೆ ಕೊಡಿ, ಲೈಟ್ರ್ ಕೊಡಿ. ಹೋಗು.
ಮಮ್ಮಿ, ಕುಂಕುಮ ಬರಲ್ಲ?
ಇಲ್ಲ ಇಲ್ಲ, ಗುಮ್ಮ ಯಾಕೆ ಬರುತ್ತೆ? ಬೆಳಗ್ಗೆ ಹೊತ್ತು ಬರಲ್ಲ ಗುಮ್ಮ. ಇಲ್ಲ, ಎಷ್ಟು ಅಂಡಿದ್ದಾಳೆ ನೋಡಿ ಇಲ್ಲಿ. ಈಗ ತಾನೇ ಎಲ್ಲ ಎತ್ತಿ ಕಸ ಹೊಡೆದಿದ್ದೀನಿ. ನನ್ನ ಅಲ್ಲಿ ನೋಡಿ, ಅಲ್ಲೆಲ್ಲ ಗೊಂಬೆ ಎಸ್ತಿರೋದು. ಎಸ್ ಬನ್ನಿ ಬನ್ನಿ, ಎಸ್ ಬನ್ನಿ.
ಬನ್ನಿ, ಅದು ಬೇಡ, ಬನ್ನಿ. 1 2 3 ಹೇಳಿ.
1,
ಈ ಕಡೆ ಬನ್ನಿ, ಈ ಕಡೆ. ಹ್ಞೂ ಹೇಳಿ. ಹ್ಞೂ ಹೇಳಿ.
1, 2, 3.
ಹಾಂ ಹಾಂ ನಾನು ಕೇಳ್ತೀನಿ, ಫ್ರೆಂಡ್ಸು ನೋಡ್ತಾರೆ, ಹೇಳಿ. ಇಷ್ಟೇನಾ? ಇಷ್ಟೇನಾ? ಹೇಳಲ್ವಾ ನೀವು? ಸರಿ ಬಿಡಿ, ನಿಮಗೆ ಬರಲ್ಲ ಅಂತ ತಿಳ್ಕೊತಾರೆ. ನೀವು ಸಂಡೇ ಮಂಡೇನೂ ಹೇಳಲ್ವಾ? ಹೇಳ್ತೀರಾ ಹೇಳಲ್ವಾ? ಓಕೆ ಆಯಿತು. ನಿಮ್ಗೆ ಏನು ಕೊಡಲ್ಲ, ಮಂಚು ಕೊಡಲ್ಲ. ಹ್ಞೂ ಹೇಳಿ. ಹ್ಞೂ ಹೇಳೇ ಇಲ್ಲ. ಎಷ್ಟು ಮಾತಾಡ್ತಾಳೆ ನೋಡಿ, ಹೇಳೇ ಇಲ್ಲ, ಅಲ್ಲೇ ಸಾಕು ಅಂತ ಇದ್ದಾರೆ. ಹ್ಞೂ ಹೇಳಿ. ಸಂಡೇ ಮಂಡೇ ಫ್ರಾಕ್ ಮಾತ್ರ ಆಗಲ್ಲ. ಈ ಚಡ್ಡಿ ಪ್ಯಾಂಟು ಮಿಡ್ಡಿ ಯಾವಾದರೆ ಇಕ್ಕಿಸ್ಕೊಂತಾಳೆ ನನ್ನ ಮಗಳು. ಚೂರು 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 ಮುಗೀತು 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 ಮುಗೀತು. ಹಂಗ ಆಡ್ಬಾರ್ದು, ಹಂಗ ಆಡ್ಬಾರ್ದು, ಹಂಗ ಆಡ್ಬಾರ್ದು. ತುಳಸಿ ಪಾಪ ನೋಡಿ ಹೆಂಗೆ ಅಲ್ಲೋಡ, ಆ ಪಾಪ ಹೆಂಗ್ ಅಳ್ತೈತಿ ನೋಡಲ್ಲ. ಅಲ್ಲೋಡ್ ವಿಡಿಯೋದಲ್ಲಿ ಪಾಪ ಎಲ್ಲಾರು ನೋಡ್ತಾವ್ರೆ, ಎಲ್ಲಾರು ನೋಡ್ತಾವ್ರೆ. ನೋಡ್ಲಿ ನೋಡ್ಲಿ ಅವರು ಈ ಮಗ ಹೆಂಗ್ ಅಳುತ್ತೆ ಹೆಂಗೆ ಅಂತ. ಆಯ್ತು ಆಯ್ತು, ಅಳ್ಬಾರ್ದು, ಹಂಗ ಆಡ್ಬಾರ್ದು. ಸಾಕು ಸಾಕು ಸಾಕು, get up get up get up. ಸಾಕು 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 ಸಾಕು. ಹ್ಞೂ ಸಾಕು ನೋಡು ನಾನು. ಹ್ಞೂ ಹ್ಞೂ ಸರಿ ಆಯ್ತು. ಏನಮ್ಮ ಏನಮ್ಮ ದುಡ್ಡು ಬೇಕಾ? ಅಯ್ಯೋ ನಮ್ಮ ಮಗ ಹೆಂಗ ಅಲ್ಲೋಡು ಅಲ್ಲೋಡು ಹೆಂಗ್ ಅಳ್ತಾವ್ ನೋಡು. ಅವ್ರು ಏನಂತಾರೆ ಗೊತ್ತಾ? ಇರು ಇರು ಒಂದು ನಿಮಿಷ. ಮುಸ್ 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 ಮುಸಮ್ಮ.
ನೋಡಿದ್ರಲ್ವಾ ತಲೆಗೆ ಎಣ್ಣೆ ಹಾಕಿಸ್ಕೊಳಕ್ಕೆ ಎಷ್ಟು ರೋಸ್ತಾಳೆ ಅಂತ. ಸೊ ಎಣ್ಣೆ ಹಚ್ಬಿಟ್ಟು ತಲೆ ಬಾಚ್ಬಿಟ್ಟು ಚಿಂಟು ಟಿವಿ ಹಾಕಿ ಕೂರಿಸಿದ್ದೀನಿ. ನಾನು ಚಪಾತಿ ಒತ್ತೋಣ ಅಂತ, ಇಲ್ಲಾಂದರೆ ಚಪಾತಿ ಒತ್ತಕ್ಕೂ ಬಿಡಲ್ಲ. ಪಲ್ಯ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಚಪಾತಿ ಒತ್ತೆ. ಸೊ ಇವಾಗ ಬೇಯಿಸಬೇಕು.
ಅವಳಿಗೆ ಚಿಂಟು ಟಿವಿ ಹಾಕಿ ಕೂರಿಸಿದ್ರೆ ಸ್ವಲ್ಪ ಹೊತ್ತು ಆರಾಮಾಗಿ ನೋಡ್ತಾಳೆ, ಇಲ್ಲಾಂದರೆ ನನಗೆ ಕೆಲಸ ಮಾಡೋಕ್ಕೆ ಬಿಡಲ್ಲ, ಹಂಗೆ ಆಡ್ತಾ ಇರ್ತಾಳೆ. ಸೊ ಇವಾಗ ಅದಕ್ಕೋಸ್ಕರನೇ ಅಲ್ಲಿ ಕೂರಿಸಿದ್ದೀನಿ. ಇವಾಗ ಸಾಂಬಾರಿತ್ತು ಸ್ವಲ್ಪ ನೆನ್ನೆ, ಅದು ಕೂಡ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಇವಾಗ ಚಪಾತಿನ ಬೇಯಿಸ್ಕೊತಾ ಇದ್ದೀನಿ. ಹರ್ಷ ಏನು ಟಿಫನ್ ಮಾಡಿಲ್ಲ, ಹಂಗೇನೆ ಹೋಗಿದ್ದಾರೆ. ನನಗೂ ಪಾಪುಗೂ ಅಂತ ಮಾಡ್ಕೊತಾ ಇರೋದು. ಸೊ ಬೀಟ್ರೋಟ್ ಪಲ್ಯ ಚಪಾತಿ ಚೆನ್ನಾಗಿರುತ್ತೆ, ದೋಸೆ ಕೂಡ ಚೆನ್ನಾಗಿರುತ್ತೆ. ಸೊ ನನ್ನ ವ್ಲಾಗಲ್ಲೇ ಹಾಕಿದ್ದೀನಿ ನನ್ನ ಚಾನಲಲ್ಲಿ ಬೀಟ್ರೋಟ್ ಪಲ್ಯ ರೆಸಿಪಿ, ಯಾರಾದರೂ ನೋಡಿಲ್ಲ ಅಂದರೆ ಹೋಗಿ ನೋಡಿ.
ನೋಡಿ, ಸ್ನಾನ ಮಾಡಿಸಿ ಮಲಗಿಸಿದ್ದೆ ಬೆಳಗ್ಗೆ, ಟಿಫನ್ ಮಾಡಿಸಿ 12 ಗಂಟೆವರೆಗೂ ಆಡಿಸಿ 2:30ಗೆ ಎದ್ದಿದ್ದಾರೆ. ಊಟ ಮಾಡಿಸ್ಬೇಕು.
ಮಗ್ನೆ
ಅದೇ ಬಟ್ಟೆ.
ಯಾರು ಕೊಟ್ಟಿದ್ದು?
ನಂಗೆ.
ನೀನ್ ಕಿತ್ಕೊ ಬಂದಿದ್ದ? ತಿನ್ನಿ, ಹೆಂಗ್ ತಿಂತೀರಿ ನೋಡ್ತೀನಿ. ಹೆಂಗಿದೆ ಎಲೆ ಪತ್ರೆ? ಓ ಸೂಪರು. ಯಾರು ಕೊಟ್ಟಿದ್ದು? ಅಲ್ಲಿ ಕಿತ್ಕೊಂಬಂದ್ರ? ಸಾಕು ಸಾಕು. ಹ್ಮ್ ಹ್ಮ್. ಇಂಥ ಇಂಥ ಮಕ್ಳು ಎಲ್ಲಾರು ಇರ್ತಾವ ನೋಡಿ. ಚೇರ್ ಮೇಲೆ ಹತ್ತಿ ಮಿಷಿನ್ ಮೇಲೆ ಹತ್ತಿ ಯಾವ ತರ ಕೂತವ್ರೆ ನೋಡಿ.
ಆನೆ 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 ಆನೆ.
ಏನ್ ಮಗ್ನೆ ಅದು?
ಆನೆ.
ಯಾರು ಹೇಳಿದ್ದಾನೆ ಅಂತ?
ನಾನು.
ಇಳಿಮ, ಇಳಿಬೇಕು. ಒದೆ ಬೇಕಾ?
ಆನೆ ಆನೆ ಕೋ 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 ಕೋ.
ಯಾಕೆ ಶರ್ಟು ಪ್ಯಾಂಟ್ ಇಕ್ಬೇಕಾ? ಯಾಕೆ? ನೆಂದಿಲ್ಲ ಏನಿಲ್ಲ, ಅದ್ರಲ್ಲೇ ಇರು. ಇಲ್ಲ ಆಚೆ ಹಾಕ್ಲಾ ನಿನ್ನ? ಆಚೆ ಹಾಕ್ಲಾ? ಬಾ ಆಚೆ ಹಾಕ್ತೀನಿ ಬಾಯ್. ಬಟ್ಟೆ ಯಾಕೆ ನೆನೆಸ್ಕೊಂಡೆ ಮತ್ತೆ? ಹಾ, ಯಾಕೆ ನೆನೆಸ್ಕೊಂಡೆ ಬಟ್ಟೆನ? ಹಾ, ನೆನೆಸ್ಕೊಂಡಿಲ್ವಾ? ಇಲ್ಲಿ ನೆಂದೈತೆ ಅಂದೆ ಮತ್ತೆ ನೆಂದೇ ಇಲ್ಲ, ಸುಳ್ಳು ಸುಳ್ಳು ಹೇಳ್ತೀಯಾ? ಬಿಚ್ಚಬೇಕಾ? ಯಾಕೆ? ಜೀನ್ಸ್ ಪ್ಯಾಂಟು ಯಾಕೆ ಜೀನ್ಸ್ ಪ್ಯಾಂಟ್ ಬೇಕು?
ಇದ್ರೇನೋ ಚಿನ್ನಿ ಅವರು ಅಲ್ಲಿದ್ರಲ್ಲ ಅವರು. ಓ ಆಯ್ ಮಾಡ್.